ಜೂನ್ ಒಂಬತ್ತರಂದು ಅಂದರೆ ಭಾನುವಾರ ಸಂಜೆ ನರೇಂದ್ರ ಮೋದಿಯವರು ಮೂರನೆಯ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಆ ಮುಖಾಂತರ ನರೇಂದ್ರ ಮೋದಿಯವರ ಸರ್ಕಾರದ ಮೂರನೆಯ ಕಾರ್ಯಾವಧಿ ಆರಂಭ ಆಗಲಿದೆ. ಭಾನುವಾರದಿಂದ ಜೂನ್ ಒಂಬತ್ತರಿಂದ ಬಿಜೆಪಿಯವರು ಇದು ಮೋದಿ ಸರ್ಕಾರ ಅಂತೇಳಿ ಹೇಳಕ್ಕಾಗಲ್ಲ, ಬದಲಿಗೆ ಎನ್ ಡಿ ಎ ಸರ್ಕಾರ ಅಂತಾನೆ ಹೇಳಬೇಕು, ಎನ್ ಡಿ ಎ ಸರ್ಕಾರ ಅಂತಾನೆ ಹೇಳಬೇಕು. ಕಾರಣ, ಮಿತ್ರ ಪಕ್ಷಗಳ ಹೊರತುಪಡಿಸಿದ್ರೆ ಈ ಸರ್ಕಾರ ಉಳಿಯಲ್ಲ. ಇದರ ನಡುವೆ ಇಂಡಿಯಾ ಮೈತ್ರಿಕೂಟದ ನಡೆ ಏನು? ಈಗಾಗಲೇ ಇಂಡಿಯಾ ಮೈತ್ರಿಕೂಟದ ಪಾಲುದಾರ ಪಕ್ಷಗಳು ಸಭೆ ನಡೆಸಿ ಒಂದು ತೀರ್ಮಾನಕ್ಕೆ ಬಂದಿವೆ. ನಾವು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರಬೇಕು, ಈ ಸರ್ಕಾರದ ತಪ್ಪುಗಳನ್ನು ಜನರಿಗೆ ಮತ್ತೆ ತಿಳಿಸಬೇಕು ಅಂಥೇಳಿ ಕಾದು ನೋಡುವ ತಂತ್ರಕ್ಕೆ ಇಂಡಿಯಾ ಮೈತ್ರಿಕೂಟ ಬಂದಿರುವಂಥದ್ದು. ಆದರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಪ್ರಮುಖ ಪಾಲುದಾರ ಪಕ್ಷಗಳಾಗಿರುವಂತಹ T M C, Aam Aadmi party ಮತ್ತು ಉದ್ಧವ್ ಠಾಕ್ರೆ ಶಿವಸೇನೆ ಬಣ ಎನ್ ಡಿ ಎಗೆ ಅಥವಾ ನರೇಂದ್ರ ಮೋದಿ ಅವರಿಗೆ ಸರ್ಕಾರ ರಚನೆಗೆ ಅವಕಾಶ ಮಾಡಿಕೊಡಬಾರದು ಎನ್ನುವಂತಹ ತಂತ್ರಗಾರಿಕೆಯನ್ನು ಈಗಿನಿಂದಲೇ ಶುರು ಮಾಡಿವೆ. ಅದರ ಭಾಗವಾಗಿ ಟಿ ಎಂ ಸಿಯ ನಾಯಕಿ ಮಮತಾ ಬ್ಯಾನರ್ಜಿ, ಉದ್ಧವ್ ಠಾಕ್ರೆ ಮತ್ತು ಆಮ್ ಆದ್ಮಿ ಪಕ್ಷದ ನಾಯಕರು ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಸಿಂಗ್ ಯಾದವ್ ಅವರ ಎದುರುಗಡೆ ಒಂದು ಪ್ರಮುಖವಾದಂತಹ ಆಗ್ರಹವನ್ನು ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಎನ್ ಡಿ ಎ ಮೈತ್ರಿಕೂಟದ ಪ್ರಮುಖ ಎರಡು ಪಾಲುದಾರ ಪಕ್ಷಗಳಾಗಿರುವಂತಹ ಟಿ ಡಿ ಪಿ ಮತ್ತು ಜೆ ಡಿ ಯುವನ್ನು ಇಂಡಿಯಾ ಬ್ಲಾಕ್ನ ಒಳಗಡೆ, ಇಂಡಿಯಾ ಮೈತ್ರಿಕೂಟದ ಒಳಗಡೆ ತರಲಿಕ್ಕೆ ಪ್ರಯತ್ನವನ್ನ ಪಡಿ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಜೊತೆಗೆ ನೀವು ಮಾತುಕತೆಯನ್ನ ಮಾಡಬೇಕು ಎನ್ನುವಂತಹ ಆಗ್ರಹವನ್ನ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಸಿಂಗ್ ಯಾದವ್ ಅವರಿಗೆ ಮಾಡಿರುವಂಥದ್ದು. ಯಾಕೆ ಅಖಿಲೇಶ್ ಸಿಂಗ್ ಯಾದವ್ ಅವರಿಗೆ ಈ ಜವಾಬ್ದಾರಿಯನ್ನು ಕೊಡಲಾಗ್ತಿದೆ ಅಂತ ಹೇಳಿದ್ರೆ, ಯಾಕೆ ಮಮತಾ ಬ್ಯಾನರ್ಜಿ, ಉದ್ಧವ್ ಠಾಕ್ರೆ ಮತ್ತು ಆಮ್ ಆದ್ಮಿ ಪಕ್ಷದ ನಾಯಕರು ಅಖಿಲೇಶ್ ಸಿಂಗ್ ಯಾದವ್ ಅವರನ್ನೇ ನೆಚ್ಕೋತಾ ಇದ್ದಾರೆ ಈ ವಿಷಯದಲ್ಲಿ ಅಂತ ಹೇಳಿದ್ರೆ, ಚಂದ್ರಬಾಬು ನಾಯ್ಡು ಅವರು ಮುಲಾಯಂ ಸಿಂಗ್ ಯಾದವ್ ಅವರ ಜೊತೆಗೆ ಸೇರಿಕೊಂಡು ಯುನೈಟೆಡ್ ಫ್ರಂಟ್ ಅನ್ನ ಮಾಡಿದಂತಹ ನಾಯಕರು. ಸೊ ಮುಲಾಯಂ ಸಿಂಗ್ ಯಾದವ್ ಮತ್ತು ಚಂದ್ರಬಾಬು ನಾಯ್ಡು ಅವರ ಜೊತೆಗೆ ರಾಜಕೀಯ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿತ್ತು. ಹೀಗಾಗಿ ತಂದೆಯ ವರ್ಚಸ್ಸನ್ನು ಬಳಸಿಕೊಂಡು ಚಂದ್ರಬಾಬು ನಾಯ್ಡು ಅವರನ್ನು ಇಂಡಿಯಾ ಬ್ಲಾಕ್ನ ಒಳ ಒಳಗಡೆ ತರಲಿಕ್ಕೆ ನೀವು ಪ್ರಯತ್ನ ಪಡಿ ಎನ್ನುವಂಥದ್ದು ಒಂದು. ಎರಡನೆಯದ್ದಾಗಿ, ನಿತೀಶ್ ಕುಮಾರ್ ಅವರ ಜೊತೆಗೆ ಅಖಿಲೇಶ್ ಸಿಂಗ್ ಯಾದವ್ ಅವರಿಗೆ ರ್ಯಾಪೋ ಚೆನ್ನಾಗಿರುವ ಹಿನ್ನೆಲೆಯಲ್ಲಿ ನೀವು ನಿತೀಶ್ ಕುಮಾರ್ ಅವರ ಜೊತೆಗೂ ಕೂಡ ಮಾತಾಡಬೇಕೆನ್ನುವಂತಹ ಆಗ್ರಹವನ್ನ ಅಖಿಲೇಶ್ ಸಿಂಗ್ ಯಾದವ್ ಅವರಿಗೆ ಈ ಮೂವರು ನಾಯಕರು ಮಾಡಿದ್ದಾರೆ. ಆದರೆ ಇಂಡಿಯಾ ಬ್ಲಾಕ್ನಲ್ಲಿರುವಂತಹ ಎಡಪಕ್ಷಗಳು ಬೇಡ, ಈಗ ನಾವು ಎನ್ ಡಿ ಎ ಸರ್ಕಾರ ರಚನೆಗೆ ತಡೆ ಹಾಕುವಂಥದ್ದು ಬೇಡ, ಕಾದು ನೋಡೋಣ ಎನ್ನುವಂತಹ ಸಲಹೆಯನ್ನು ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಜಾಸ್ತಿ ದಿನ ಇರುತ್ತೆ ಅಂತೇಳಿ ಹೇಳಕ್ಕಾಗಲ್ಲ. J D U, T D P, Shiv Sena Eknath Shinde ಬಣದ ಬೇಡಿಕೆಗಳನ್ನು ಎಷ್ಟು ದಿನ ಮತ್ತು ಎಲ್ ಜೆ ಪಿಯ ಬೇಡಿಕೆಗಳನ್ನು ಎಷ್ಟು ದಿನ ನರೇಂದ್ರ ಮೋದಿಯವರು ಮತ್ತು ಬಿ ಜೆ ಪಿ ಸಹಿಸಿಕೊಂಡಿರುತ್ತೋ ಅಷ್ಟು ದಿನ ಈ ಸರ್ಕಾರ ಸೇಫ್. ಯಾವಾಗ ನರೇಂದ್ರ ಮೋದಿ ಅವರಿಗೆ ಇವರ ಬೇಡಿಕೆಗಳು ಯಾಕೋ ಅತಿ ಆಗ್ತಾ ಇದೆ, ಇದನ್ನು ಹ್ಯಾಂಡಲ್ ಮಾಡೋಕೆ ಆಗ್ತಾ ಇಲ್ಲ ಅಂಥೇಳಿ ಅನಿಸಿ ಒಂದು ವೇಳೆ ಕೌಂಟರ್ಗಳನ್ನು ಕೊಡಕ್ಕೆ ಶುರು ಮಾಡಿದ್ರೆ ಈ ಸರ್ಕಾರ ಸಹಜವಾಗಿ ಬೀಳುತ್ತೆ, ಪ್ರಕೃತಿ ದತ್ತವಾಗಿಯೇ ಬೀಳುತ್ತೆ, ಪ್ರಕೃತಿ ದತ್ತ ನ್ಯಾಚುರಲಿ ಬೀಳುತ್ತೆ. ಬೀಳಿಸಲೇಬೇಕಾದಂಥ ಅಗತ್ಯ ಏನಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಇದುವರೆಗೂ ಕೂಡ, ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇ, ನಾನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎನ್ನುವಷ್ಟು ಥಂಬಿಂಗ್ ಮೆಜಾರಿಟಿಯ ರೂಲಿಂಗ್ ಅನ್ನು ಮಾಡ್ಕೊಂಡು ಬಂದವರು. ಅಂದ್ರೆ ಪಕ್ಷ ಒಂದೇ ಪಕ್ಷಕ್ಕೆ ಬಹುಮತ, ಆದ್ರೆ ಅದು ಥಂಬಿಂಗ್ ಮೆಜಾರಿಟಿ ಬಹುಮತ ಇದ್ದಂತಹ ಸಂದರ್ಭದಲ್ಲಿ ಆ ನಾಯಕ ಯಾರ ಮಾತನ್ನು ಕೂಡ ಕೇಳಲ್ಲ, ನಾನೇ ನಡೆದಿದ್ದು ದಾರಿ ಎನ್ನುವಂತಹ ಮನಸ್ಥಿತಿಯಲ್ಲಿರ್ತಾರೆ. ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಅದೇ ಮನಸ್ಥಿತಿಯಲ್ಲಿದ್ದರು ನರೇಂದ್ರ ಮೋದಿ ಅವರು. ಕಳೆದ ಹತ್ತು ವರ್ಷದಲ್ಲೂ ಕೂಡ ಅದೇ ಮನಸ್ಥಿತಿ ಇದ್ರು. ಬಟ್ ಈಗ ಅದೇ ಮನಸ್ಥಿತಿಯಲ್ಲಿ ಹೋದ್ರೆ ಸರ್ಕಾರ ನಡೆಯಲ್ಲ. ಋಣ, ಹಂಗು, ರಬ್ಬರ್ ಸ್ಟ್ಯಾಂಪ್, ಕೈಗೊಂಬೆಯಾಗಿಯೇ ನರೇಂದ್ರ ಮೋದಿ ಅವರು ಸರ್ಕಾರವನ್ನು ನಡೆಸಬೇಕಾಗತ್ತೆ. ಹೀಗಾಗಿ ಇಂಡಿಯಾ ಬ್ಲಾಕ್ನಲ್ಲಿ ಕೆಲವರಿಗೆ ಬೇಡ, ಎನ್ ಡಿ ಎ ಸರ್ಕಾರ ರಚನೆ ಮಾಡಲಿ, ಅವರ ಲೂಪೋಲ್ಸ್ಗಳು, ಲೋಪದೋಷಗಳು, ಸರ್ಕಾರದ ಲೂಪ್ ಲೂಪ ಲೋಪದೋಷಗಳು. ಈಗ ಫಾರ್ ಎಕ್ಸಾಂಪಲ್ ಅಗ್ನಿವೀರ್ ಯೋಜನೆ ಬೇಡ ಅಂತೇಳಿ ಆಲ್ರೆಡಿ ಜೆ ಡಿ ಯುನವರು ಹಕ್ಕೊತ್ತಾಯವನ್ನು ಮಾಡಿದ್ದಾರೆ. Because ಉತ್ತರ ಭಾರತದಲ್ಲಿ ಅದು ಪ್ರಮುಖವಾಗಿ ಚರ್ಚೆಗೆ ಬಂದಿರುವಂತಹ ವಿಷಯ. ಸೊ ಇಂತಹ ಕೆಲವು ಸಂಗತಿಗಳು ರೇಕಪ್ ಆದಂತಹ ಸಂದರ್ಭದಲ್ಲಿ ಬಿಜೆಪಿಗೆ ಮುಜುಗರ ಆಗ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಈಗ ಅಗ್ನಿವೀರ್ ಯೋಜನೆ ನರೇಂದ್ರ ಮೋದಿ ಅವರ ಟಾಪ್ ಮೋಸ್ಟ್ ಪ್ಲಾನ್ ಅಲ್ಲಿ ಇರುವಂತಹ ಯೋಜನೆ. ಸೊ ಇವೆಲ್ಲ ಬೇಡ ಅಂತೇಳಿ ಮಿತ್ರ ಪಕ್ಷಗಳೇ ಹಕ್ಕೊತ್ತಾಯ ಮಾಡ್ಲಿಕ್ಕೆ ಶುರು ಮಾಡಿದಂತಹ ಸಂದರ್ಭದಲ್ಲಿ ಅದು ಸಹಜವಾಗಿ ಬಿಜೆಪಿಗೆ ಮುಜುಗರವನ್ನು ಉಂಟು ಮಾಡುತ್ತೆ, ರಿಫ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ ಪಕ್ಷದ ಒಳಗಡೆ. ಸದ್ಯದ ಸನ್ನಿವೇಶದಲ್ಲಿ ಆ, ಮೋದಿ ಸರ್ಕಾರದಲ್ಲಿ ಅಂತಹ ಟ್ರಬಲ್ ಶೂಟರ್ಗಳು ಯಾರಿಲ್ಲ, ಎಕ್ಸೆಪ್ಟ್ ರಾಜನಾಥ್ ಸಿಂಗ್ ಅವರಿಗೆ ಅಂಥದ್ದೊಂದು ಚಾಕಾಚಕ್ಯತೆ ಗೊತ್ತು ಅನ್ನೋದು ಬಿಟ್ರೆ ಅಮಿತ್ ಶಾಗೆಲ್ಲ ಹೆದರಿಸಿ ಬೆದರಿಸಿ ಧಮಕಿ ಹಾಕಿ ಸರ್ಕಾರ ನಡೆಸಿಯೇ ಗೊತ್ತು ಹೊರತು ಆ ಚಾಣಕ್ಯ ಅಂತ ಹೇಳಿದ್ರೆ ಎಲ್ಲರನ್ನ ಜೊತೆಗೆ ಕರೆದುಕೊಂಡು ಹೋಗುವ ಚಾಕಚಕ್ಯತೆ ಮೋದಿಗೂ ಇಲ್ಲ, ಅಮಿತ್ ಶಾಗೂ ಇಲ್ಲ. ಅಮಿತ್ ಶಾ ಮತ್ತೆ ಮೋದಿ ಕಳೆದ ಹತ್ತು ವರ್ಷಗಳಲ್ಲಿ ಹಲವು ರಾಜ್ಯಗಳಲ್ಲಿ ಸರ್ಕಾರವನ್ನು ಬೀಳಿಸಿದ್ದು ಮತ್ತೆ ಕೇಂದ್ರದಲ್ಲಿ ಸರ್ಕಾರವನ್ನು ನಡೆಸಿದ್ದು.
ತನ್ನ ಮಾತುಗಳನ್ನು ಕೇಳದಂಥವರಿಗೆ ಧಮಕಿ ಹಾಕ್ಕೊಂಡು, ಅವರಿಗೆ ಬೆದರಿಕೆಗಳನ್ನು ಹಾಕ್ಕೊಂಡು E D, I T, C B ಐನ ತೋರಿಸ್ಕೊಂಡು ಮಾಡಿದ್ದೇ ಹೊರತು ಸೌಹಾರ್ದಯುತ ರಾಜಕೀಯವನ್ನು ಮಾಡಿಲ್ಲ ಅಮಿತ್ ಶಾ ಮತ್ತು ಮೋದಿ. ಹೀಗಾಗಿ ಅವರಿಗೆ ಆ ಗುಣಲಕ್ಷಣಗಳಿಲ್ಲ. ಅದರಲ್ಲಿ ರಾಜನಾಥ್ ಸಿಂಗ್ ಫಾರ್ ಬೆಟರ್, ನಿತಿನ್ ಗಡ್ಕರಿ ಅವರಿದ್ದಾರೆ. ಬಟ್ ನಿತಿನ್ ಗಡ್ಕರಿ ಸದ್ಯಕ್ಕೆ ಎಲ್ಲೂ ಕೂಡ ಮುನ್ನೆಲೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸೊ ಇದು ಇರುವಂತಹ ಅಂಶ. So India bloc in case ತುಂಬ ಸೀರಿಯಸ್ ಆಗಿ ಏನಾದರೂ ಟ್ರೈ ಮಾಡಿದ್ರೆ ಈ ಮೋದಿಯವರ ಸರ್ಕಾರ ಸರ್ಕಾರ ರಚನೆಯಾದಂತಹ ಕೆಲವೇ ತಿಂಗಳಲ್ಲಿ ಬಿದ್ದರೂ ಕೂಡ ಅಚ್ಚರಿ ಏನೂ ಇಲ್ಲ. But T M C, Uddhav Thackeray ಮತ್ತು ಆಪ್ ತುಂಬ ಈಗರಾಗಿದೆ, ಇಲ್ಲ ಅವಕಾಶ ಮಾಡಿಕೊಡ್ಬಾರ್ದು ಅಂಥೇಳಿ. ಎಗೇನ್ ನಾವು ಕಳೆದ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ವಿ, ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ ಖಂಡಿತವಾಗಿಯೂ ಎನ್ ಡಿ ಎ ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಇನ್ ಕೇಸ್ ಎರಡೂ ರಾಜ್ಯಗಳಲ್ಲಿ, ಹರಿಯಾಣದಲ್ಲಿ ಕಾಂಗ್ರೆಸ್ಸು ಮತ್ತು ಮಹಾರಾಷ್ಟ್ರದಲ್ಲಿ ಮಹಾಮೈತ್ರಿಕೂಟ ಏನಾದರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಲೋಕಸಭಾ ರೀತಿಯಲ್ಲಿ, then N D A ಒಳಗಡೆ ಮೋದಿ ವಿರುದ್ಧವೇ ಸಂಘರ್ಷಗಳು ತೀವ್ರಗೊಳ್ಳಲಿಕ್ಕೆ, ಬಹಿರಂಗ ಸಂಘರ್ಷಗಳು ತೀವ್ರಗೊಳ್ಳಲಿಕ್ಕೆ ಶುರುವಾಗತ್ತೆ.